Hi friends, welcome back YouTube channel Suma stories. Friends, ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ಇವತ್ತು ನಾವು ಊರಿಗೆ ಬಂದಿದ್ದೀವಿ ನೋಡಿ. ನಮ್ಮೂರಿನ ಮನೆಯ HOME TOUR ಮಾಡ್ತಾಯಿದ್ದೀನಿ. ಊರಿಗೆ ಹೇಗೆ ಬಂದಿದ್ದೀನಿ ಅಂದರೆ, ಆಷಾಢ ಮಾಸ ಶುರುವಾಗುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಮನೆ ಕ್ಲೀನ್ ಮಾಡಿ ಗ್ರಾಮ ದೇವತೆಗೆಲ್ಲ ಮಡ್ಲಕ್ಕಿ ಎಲ್ಲ ಕೊಡಬೇಕು. ಹಾಗಾಗಿ ನಾನು ಊರಿಗೆ ಬಂದಿದ್ದೀನಿ. ಮನೆ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿ, ಆಷಾಢ ಅಲ್ವಾ, ಆಷಾಢ ಶುರುವಾಗುತ್ತಲ್ವ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವರಿಗೆಲ್ಲ ಪೂಜೆ ಮಾಡ್ಕೊಂಡು ಹೋಗೋಣ, ಹಾಗೆ ತೆಂಗಿನ ತೋಟದಲ್ಲಿ ಕಾಯೆಲ್ಲ ಕೀಳಿಸ್ಬಿಟ್ಟು ಹಾಕೋಣ ಅಂತ ಬಂದಿದ್ದೀವಿ. ಇದು ನೋಡಿ, ಇದೇ ನಮ್ಮ ಮನೆ HOME TOUR. ಮನೇನು ಕ್ಲೀನ್ ಮಾಡಿಲ್ಲ ಫ್ರೆಂಡ್ಸ್, ಇವಾಗ ತಾನೇ ಬಂದನಲ್ಲ, ಸುಮ್ಮನೆ ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಕ್ಲೀನ್ ಆದಮೇಲೆ ಒಂದ್ಸರಿ ವೀಡಿಯೋ ಮಾಡಿ ತೋರಿಸ್ತೀನಿ. ಸುಮ್ಮನೆ ಹಾಗೆ ಏನೇನಿದೆ ಹಾಗೆ ತೋರಿಸ್ತಾ ಇದ್ದೀನಿ, ಏನು ಕ್ಲೀನ್ ಮಾಡಿಲ್ಲ ಇನ್ನೂ. ಈ ಮನೆ ಕ್ಲೀನಾಗಿ ಮಾಡೋಕ್ಕೆ ಶುರು ಮಾಡಬೇಕು. ಹಾಗಾಗಿ ನಾನು ಮೊದಲೇ ಒಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇದೇ ನೋಡಿ ನಮ್ಮ ಮನೆ ಊರಲ್ಲಿ ನೋಡಿ ದೃಷ್ಟಿ ಗಣಪತಿ ಹಾಕಿದ್ದೀವಿ. ಇದೇ ನೋಡಿ ನಮ್ಮ ಮನೆ ಟೂರು. ಇದು ಹಾಲ್ ಇದೆ. ಹಾಲಲ್ಲಿ TV ಇಟ್ಕೊಂಡಿದ್ದೀವಿ. ಮತ್ತು ನೋಡಿ ಅದು ಮೇಲ್ಗಡೆ ಕಾಣ್ತಾ ಇದೆ ಅಲ್ಲ, ಅದು CC ಕ್ಯಾಮ್ರಾಕ್ಕೆ ಇದು ಮಾಡ್ಕೊಂಡಿದ್ದೀವಿ. CC camera ಹಾಕ್ಸಿದ್ದೀವಿ. ಹಳ್ಳೀಲಿ ತುಂಬ ಕಳ್ತನ ಆಗ್ತಾಯಿತ್ತು, ಹಾಗಾಗಿ ನಾವೀಗ ಮನೆ ಸುತ್ತ ಎಲ್ಲ ಕಡೆಯೂ CC camera ಹಾಕಿದ್ದೀವಿ. ಈಗ ಯಾರು ಒಂದು ಕಡ್ಡಿ ಮುಟ್ಟಲ್ಲ, ಹಂಗಾಗಿದೆ CC camera ಇರೋದ್ರಿಂದ. ಒಬ್ಬರು ಆಳು ಇಟ್ಬಿಟ್ಟು ಮನೆ ನೋಡ್ಕೊಳೋ ಥರ ಎಷ್ಟು ನೀಟಾಗಿ ನೋಡ್ಕೊತಾರೋ ಹಾಗೆ ನಾವು ಈ CC camera ಹಾಕಿದ್ಮೇಲೆ ಅಷ್ಟೇ ಚೆನ್ನಾಗಿ ನಮಗೆ ಯೂಸ್ ಆಗಿದೆ ನೋಡಿ. ನಾನು ಎಲ್ಲ ಹಾಗೆ ಹೇಗಿದೆ ಹಾಗೆ ಮಾಡ್ತಾಯಿದ್ದೀನಿ. ನಾನೇನು ಮನೆ ಕ್ಲೀನ್ ಮಾಡಿಬಿಟ್ಟು ಇನ್ನು ವೀಡಿಯೋ ಮಾಡ್ತಿಲ್ಲ, ಇನ್ನು ನಾನು ಈಗ ಕ್ಲೀನ್ ಮಾಡೋಕ್ಕೆ ಶುರು ಮಾಡಬೇಕು. ಹಾಗೆ ಒಂದು ಹೇಗಿರುತ್ತೆ ಹಾಗೆ ಒಂದು ನಾನು ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಇದು ಡೈನಿಂಗ್ ಹಾಲು. ಡೈನಿಂಗ್ ಹಾಲಲ್ಲಂತೂ ತುಂಬ ತುಂಬ್ಕೊಂಡಿದ್ದೀವಿ. ನಾನೇನು ಊರಿಗೆ ಜಾಸ್ತಿ ಬರಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಬರ್ತಾ ಇರ್ತಾರೆ. ಹಾಗಾಗಿ ಅವ್ರು ಸುಮ್ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಬರ್ತಿರ್ತಾರೆ. ನಾವು ಕ್ಲೀನಾಗಿ ಏನು ಜೋಡಿಸಿರಲ್ಲ. ನಾನು ಬಂದಾಗ ಒಂದ್ಸರಿ ಎಲ್ಲ ಕ್ಲೀನ್ ಮಾಡಿ ಇಟ್ಟೋಗಿರ್ತೀನಿ. ತಿಂಗಳಿಗೊಂದ್ಸರಿನ 2 ತಿಂಗಳಿಗೊಂದ್ಸರಿ ಬಂದಾಗ ನಾನೆಲ್ಲ ಮನೆ ಕ್ಲೀನ್ ಮಾಡಿ ಇಟ್ಟೋಗಿರ್ತೀನಿ. ಅವರು ಮತ್ತೆ ಮತ್ತೆ ಗುಡಿಸೋದು ಒರೆಸೋದು ಮಾಡ್ತಿರ್ತಾರೆ. ಹಾಗಾಗಿ ದೇವ್ರ ಮನೆ ಏನು ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ನಾವೇನು ಜಾಸ್ತಿ ಬಂದಿಲ್ಲ ಇರಲ್ವಲ್ಲ. ಹಾಗಾಗಿ ಸುಮ್ಮನೆ ಒಂದು ಫೋಟೋ ಇಟ್ಕೊಂಡು ಒಂದು ವಾರಕ್ಕೊಂದು ಪೂಜೆ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ ಅಷ್ಟೇನಾ. ನೋಡಿ, ಇದು ಬೀರು ಇಟ್ಕೊಂಡಿದ್ದೀವಿ. ಈಗ ಅಡುಗೆ ಮನೆಗೆ ಹೋಗೋಣ, ರೂಮ್ಗೆ ಹೋಗೋಣ. ಒಂದು ರೂಮ್ ಇದೆ ನೋಡಿ.
ನೋಡಿ, ಇದೊಂದು ರೂಮು. ರೂಮಲ್ಲಿ ಮಂಚ ಹಾಕಿದ್ದೀವಿ. ಬೀರುನು ರೂಮಲ್ಲೇ ಇತ್ತು, ಯಾಕೋ ನಮ್ಮ ಮನೆಯವರು ವಾಸ್ತು ಅಂತ ಈಚೆಗೆ ಹಾಕಿದ್ದಾರೆ ಬೀರು ತಂದು. ಹೇಗೆ ಬರುತ್ತೆ ಹಾಗೆ ಮಾಡ್ಕೊಳ್ಳಿ, ನಿಮ್ಗೆ ಇಷ್ಟ ಬಂದಂಗೆ ಅಂತೆ. ನೋಡಿ, ಇದು ಡ್ರೆಸ್ಸಿಂಗ್ ರೂಮ್ದು ರೂಮಲ್ಲಿ ಇಟ್ಕೊಂಡಿದ್ದೀವಿ. ನಮ್ಮ ರೂಮಲ್ಲೇನೋ ವಾರ್ಡ್ರೋಬ್ ಎಲ್ಲ ಮಾಡಿಲ್ಲ ಫ್ರೆಂಡ್ಸ್, ಸುಮ್ಮನೆ ಹಳ್ಳಿ ಅಲ್ವಾ, ಯಾಕೆ ಬೀರು ಇದೆಯಲ್ಲ ಸಾಕು, ನಾವು ಜಾಸ್ತಿ ಹೋಗಿ ಬರಲ್ಲ, ಮಾಡಲ್ಲಲ್ಲ. ಹಾಗಾಗಿ ನೋಡಿ, ಇದು ಅಡುಗೆ ಮನೆ. ಅಡುಗೆ ಮನೆಯೂ ಏನೂ ಕ್ಲೀನ್ ಮಾಡಿಲ್ಲ, ಬಂದು ಹಾಗೆ ವೀಡಿಯೋ ಮಾಡ್ತಾಯಿದ್ದೆ ನೋಡಿ. ಅಡುಗೆ ಮನೆಗೆ ಇಷ್ಟು ಜೋಡಿಸ್ಕೊಂಡಿದ್ದೀನಿ, ಎಷ್ಟಿದೆ ಅಡುಗೆ ಮನೆದು. ಕೆಳಗಡೆ ಸ್ವಲ್ಪ ಪಾತ್ರೆ ಇದೆ ನೋಡಿ. ಇದು ಮೇಲ್ಗಡೆ ನಾವು ಜಾತ್ರೆ ದೇವರು ಎಲ್ಲ ಮಾಡ್ತೀವಲ್ಲ ಮಟನ್ ಊಟಕ್ಕೆ ಮೇಲ್ಗಡೆ ಇಟ್ಕೊಂಡು ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ನೋಡಿ. ಇದು ವಾಶ್ರೂಮ್, ಇದು ಸೈಡಲ್ಲಿ ಇಟ್ಕೊಂಡು ಸ್ವಲ್ಪ ತೋರಿಸ್ತೀನಿ ನೋಡಿ. ಇದು ವಾಶ್ರೂಮು. ವಾಶ್ರೂಮ್ ಆದಮೇಲೆ ಪಕ್ಕ ಇನ್ನೊಂದು ಕಾಯೆಲ್ಲ ಹಾಕೋಕ್ಕೆ ಮತ್ತು ಲಗೇಜೆಲ್ಲ ಹಾಕೋಣಕ್ಕೆ ಒಂದು ಶೆಡ್ ಮಾಡ್ಕೊಂಡಿದ್ದೀವಿ ಸೈಡಲ್ಲಿ. ಆಮೇಲೆ ಮತ್ತೆ ಮಟನ್ ಊಟ ಎಲ್ಲ ಮಾಡಿದ್ರೆ ಇಲ್ಲೇ ಇದರಲ್ಲೇ ನಾವು ಇಲ್ಲಿ ಈ ಇದರಲ್ಲೇ ಇದೆಲ್ಲ ಈಗ ತೋರಿಸ್ತಾ ಇದ್ದೀನಲ್ಲ, ಇಲ್ಲೇ ನಾನ್ ವೆಜ್ ಎಲ್ಲ ಮಾಡೋದು. ನೋಡಿ, ರಾಗಿ ಎಲ್ಲ ತುಂಬಿ ಚೀಲಗಳು ಅದ್ರ ಮೇಲೆ ಇದಾಕಿದ್ದೀವಿ. ಎಲ್ಲ ಇಲಿಗಳು ಕಚ್ಚುತ್ತೆ ಫ್ರೆಂಡ್ಸ್, ಹಾಗಾಗಿ ನಾವು ಒಂದ್ರ ಮೇಲೆ ಒಂದು ಜೋಡಿಸ್ಬಿಟ್ಟು ಸುತ್ತಲೂ ಜಾಗ ಬಿಟ್ಟಿದ್ದೀವಿ. ಗೋಡೆ ಪಕ್ಕ ಹಾಕಿದ್ರೆ ಏನಾಗುತ್ತೆ ಅಂದರೆ ಇಲಿಗಳು ಬಂದು ಕಚ್ಚಾಕುತ್ತೆ. ಈ ಥರ ಎಲ್ಲ ಸುತ್ತಲೂ ಜಾಗ ಬಿಟ್ಟು ಮೂಟೆ ಜೋಡಿಸಿದ್ರೆ ಅಷ್ಟೇನು ಇಲಿಗಳು ಬರಲ್ಲ. ನೋಡಿ, ಇದು ಒಂದು ಮನೆ ಥರ ಇದೆ, ದೊಡ್ಡದಾಗಿದೆ. ನಾನ್ ವೆಜ್ ಮಾಡೋದ್ರಲ್ಲಿ ನೋಡಿ, ತೋಟದಲ್ಲಿ ಬಿದ್ದಿರೋ ತೆಂಗಿನಕಾಯಿಗಳೆಲ್ಲ ತಂದು ಇಲ್ಲಿ ಹಾಕ್ತಾ ಇರ್ತೀವಿ. ನೋಡಿ, ಇದು ಒಂದು ಡೋರು ಆಚೆ ಹೋಗೋದು. ನೋಡಿ, ಎಷ್ಟು ದೊಡ್ಡದಾಗಿದೆ ಇದು. ಇದೆಲ್ಲ ಲಗೇಜ್ ಹಾಕ್ಕೊಳಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಮೇಲ್ಗಡೆ ಎಲ್ಲ ಹಟ್ಟ ಇದೆ, ಮೇಲ್ಗಡೆ ಹಟ್ಟದಲ್ಲಿ ಕಾಯಿ ಹಾಕ್ಕೊತೀವಿ ಟಾಪಲ್ಲಿ, ಕೆಳಗಡೆ ಎಲ್ಲ ಯೂಸ್ ಮಾಡ್ಕೊತೀವಿ. ನೋಡಿ, ಈಗ ಮತ್ತೆ ಆಚೆಗಡೆ ಹೋಗೋಣ ಬನ್ನಿ. ಆಚೆಗಡೆ ನಮ್ಮದು ಹೊರಗಡೆ ಕುರಿ ಎಲ್ಲ ಸಾಕ್ಸಿದ್ದೀವಲ್ಲ ಫ್ರೆಂಡ್ಸ್, ಹಾಗಾಗಿ ನಾವು ಕುರಿಗಳು ಕುರಿ ಶೆಡ್ಡು ಮತ್ತು ಆಚೆ ಕೆಲಸದವ್ರು ಉಳ್ಕೊಳಕ್ಕೆ ಒಂದು ಶೆಡ್ ಮಾಡಿದ್ದೀವಿ, ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಇದು ಕಾಂಪೌಂಡು. ಕಾಂಪೌಂಡಿಂದ ಆಚೆಗೆ ಹೋದರೆ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಶೀಟ್ ಹಾಕಿರೋ ಶೆಡ್ಡು, ಅದೇ ನಮ್ಮ ಶೆಡ್ಡು. ಅದು ಕುರಿ ಮತ್ತು ಮೇಕೆಗಳೆಲ್ಲ ಕುಡ್ಕೊಂಡು ಟ್ಯಾಕ್ಟ್ರ್ ನಿಲ್ಲಿಸ್ತೀವಿ. ನೋಡಿ, ಇದೆಲ್ಲ ಇದರಲ್ಲೇ ನಾವು ಕುರಿ ಮೇಕೆ ಎಲ್ಲ ಕುಡ್ಕೊಳೋದು. ಹಿಂದಗಡೆ ಅದ್ರ ಹಿಂದಗಡೆ ಒಂದು ಶೆಡ್ ಇದೆ, ಅದರಲ್ಲಿ ನಾವು ಕೆಲಸಗಾರಗಳು ಇರೋಕ್ಕೆ ಅಂತ ಒಂದು ಮನೆ ಮಾಡಿದ್ದೀವಿ. ಈ ಶೆಡ್ ಹಿಂದಗಡೆ ಒಂದು ಮನೆ ಇದೆ. ನಾನು ಆಮೇಲೆ.